ದಯಮಾಡಿ ಎನ್ನ ಚಾನಲ್ಗೆ ತಾವು ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ. ಫೇಸ್ಬುಕ್ಕಿನಲ್ಲಿ ಬಂದ ಈ ವಿಷಯವನ್ನು ಇಲ್ಲಿ ಪ್ರಸ್ತುತಪಡಿಸಲಿದ್ದೇನೆ. ಸಂಗಾತಿಯು ಸಂಚಾರಿಯಾದರೆ ಸಂಸಾರವೆನ್ನೋ ಸಾಗರವು ಬತ್ತಿದಂತೆಯೇ ಅಲ್ಲವೇ? ಹೀಗೆ ಹೆಂಡತಿಯು ಮೊದಲು ಮನೆಯ ಸಂಸಾರದ ಎಲ್ಲ ಆಗುಹೋಗುಗಳ ಜವಾಬ್ದಾರಿಯನ್ನು ಹೊರುತ್ತಿದ್ದಳು. ಯಾರೇ ಬರಲಿ ಹೋಗಲಿ ಅವರ ಊಟ ಉಪಚಾರ ಹಾಗೂ ಅವರ ಅರಿವೆಗಳ ವಿಚಾರ ಎಲ್ಲವನ್ನು ಹೊತ್ತುಕೊಂಡು ಮನೆಯನ್ನು ಆಕೆ ಸ್ವಚ್ಛವಾಗಿ ಇಡುತ್ತಿದ್ದಳು ಹಾಗೂ ತನ್ನ ಮನಸ್ಸನ್ನು ನಿರ್ಮಲವಾಗಿ ಎಲ್ಲರಿಗೂ ನಗುತ್ತಾ ಹಾರೈಸುತ್ತಿದ್ದಳು. ಆಗ ಒಬ್ಬನಿಂದಲೇ ಸಂಸಾರವು ನಡೆಯುತ್ತಿತ್ತು. ಎಷ್ಟೇ ಖರ್ಚಾದರೂ ಸಹಿತ ಒಬ್ಬನೇ ದುಡಿಯುತ್ತಿದ್ದನು ಗಂಡನಾದವನು. ಆದರೆ ಈ ದಿನಮಾನಗಳಲ್ಲಿ ಎಲ್ಲ ವಸ್ತುಗಳು, ಎಲ್ಲ ಆಹಾರಗಳು ಕೂಡ ದುಬಾರಿ ಆಗುತ್ತಾ ಆಗುತ್ತಾ ಇವೆ. ಆದ್ದರಿಂದ ಈಗ ಇಬ್ಬರೂ ದುಡಿಯಲೇಬೇಕಾಗಿದೆ. ಹೀಗೆ ಹೆಂಡತಿ ಆದವಳು ಬೇಗನೆ ಮುಂಜಾನೆ ಎದ್ದು 4 ಗಂಟೆಗೆ ಎದ್ದು ತನ್ನೆಲ್ಲ ಕೆಲಸಗಳನ್ನು ಮಾಡಿ ಮಕ್ಕಳನ್ನು ಎಬ್ಬಿಸಿ ಅವರಿಗೂ ಬುತ್ತಿ, ತನ್ನ ಗಂಡನಿಗೂ ಬುತ್ತಿ ಹಾಗೂ ತನಗೂ ಬುತ್ತಿ ಎಲ್ಲವನ್ನು ಕಟ್ಟಿಕೊಂಡು ಅವರು ಕೆಲಸಕ್ಕೆ ಮನೆಯನ್ನು ಕಿಲಿ ಹಾಕಿ ಹೊರಡುವರು. ಆಗ ಈ ಮನೆ ಅನ್ನೋದು ಸ್ಮಶಾನ ಮೌನವೇ ಸರಿ. ಹೀಗೆ ಕೆಲವರು ತನ್ನ ಮಕ್ಕಳನ್ನು ಅಂಗನವಾಡಿಗೆ ಹಾಕುವರು. ಅವರ ಜೊತೆ ಪ್ರೀತಿ ಇಲ್ಲ, ಸಂಸ್ಕಾರವಂತೂ ಮಕ್ಕಳಿಗೆ ಇಲ್ಲವೇ ಇಲ್ಲ. ಎಂದೋ ಬೆಟ್ಟಿಗೆ, ಮಕ್ಕಳ ಬೆಟ್ಟಿಗೆ ಹೋಗುವುದು, ಅವರಿಗೇನು ಬೇಕು ಅದನ್ನು ಕೊಡಿಸಿ ಮತ್ತೆ ತಮ್ಮೂರಿಗೆ ವಾಪಸ್ ಬಂದು ಬಿಡೋದು, ಮತ್ತವರ ಭೇಟಿ ಯಾವಾಗೋ ಏನು. ಹೀಗೆ ಸಂಗಾತಿಯಾದವಳು ಸಂಚಾರಿಯಾದರೆ, ಅಂದರೆ ದಿನವೂ ಕೆಲಸಕ್ಕೆ ಹೋಗುವುದು, ರಾತ್ರಿ ಬರುವುದು, ಇದು ಸಂಸಾರ ಎನ್ನುವರೆ. ಈಗಿನ ಸಂಸಾರ ಹೀಗಿದೆ. ಆದ್ದರಿಂದ ಈ ಸಂಸಾರ ಸಾಗರ ಬತ್ತಿದಂತೆಯೇ. ಎಂದು ಒಂದು ಹೂ ಅರಳಿದರೆ ಅದು ನಗುತ್ತಾ ನಗುತ್ತಾ ಎಲ್ಲರನ್ನು ಆಕರ್ಷಿಸುವುದು. ಆದರೆ ಈಕೆ ತನ್ನ ಕೆಲಸದಲ್ಲಿಯೇ ಮಗ್ನನಾಗಿ ಸಂಜೆ ಬರುವ ಹೊತ್ತಿಗೆ ಎಲ್ಲವೂ ಶಕ್ತಿ ಕಡಿಮೆಯಾಗಿರುತ್ತದೆ. ಆಗ ಏನನ್ನು ಬಯಸಿದರೇನು, ಏನು ಬಿಟ್ಟರೇನು. ಆದ್ದರಿಂದ ಈ ದಿನಮಾನದಲ್ಲಿ ಸಂಗಾತಿಯು ಸಂಚಾರಿಯಾದರೆ ಸಂಸಾರವೆನ್ನುವ ಸಾಗರ ಬತ್ತಿದಂತೆಯೇ. ಧನ್ಯವಾದಗಳು.